Nayana Bhargava news ಮುಖ್ಯಾಂಶಗಳು. ಕಾಮರಾಜ್ ಬಿರಾದಾರ್ ಅವರಿಂದ ಕ್ರಿಯಾಶೀಲ ಸಾಹಿತ್ಯ ಸಂಘಟನೆ ಆಗಲಿದೆ. ಹಿರಿಯ ಸಾಹಿತಿ ಬಿಎಂ ಹಿರೇಮಠ್. ಕಸಾಪದಿಂದ ಹಡಪದ ಅಪ್ಪಣ್ಣ ಹಾಗೂ ಫಗು ಹಳಕಟ್ಟಿ ಜಯಂತಿ. ವಾರ್ತೆಗಳ ವಿವರ. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಕಾಮರಾಜ್ ಬಿರಾದಾರ್ ಅವರ ಹಿಂದೆ ಸಂಘಟನೆ ಇದೆ, ಅವರಲ್ಲಿ ಕ್ರಿಯಾಶಕ್ತಿ ಇದೆ ಎಂದು ಹಿರಿಯ ಸಾಹಿತಿಗಳಾದ ಬಿಎಂ ಹಿರೇಮಠ ಹೇಳಿದರು. ಅವರು ಮಂಗಳವಾರ ಮುದ್ದೇಬಿಹಾಳ ಪಟ್ಟಣದ ಮಾರುತಿನಗರ ಹೊರವಲಯದ ಶ್ರೀ ಕಾಶಿ ವಿಶ್ವನಾಥ ಮಂದಿರದ ಮಠದ ಪ್ರಾಂಗಣದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ವಿಜಯಪುರ ಹಾಗೂ ಮುದ್ದೇಬಿಹಾಳ ಸಂಯುಕ್ತ ಆಶ್ರಯದಲ್ಲಿ ಕಾಮರಾಜ್ ಬಿರಾದಾರ್ ಅವರು ಕಸಾಪದ ಅಧ್ಯಕ್ಷರಾದ ನಂತರ ಪ್ರಥಮ ಕಾರ್ಯಕ್ರಮ ಶರಣಯೋಗಿ ನಿಜಸುಖಿ ಹಡಪದ ಅಪ್ಪಣ್ಣನವರ ಹಾಗೂ ವಚನ ಪಿತಾಮಹ ಫಗು ಹಳಕಟ್ಟಿಯವರ ಜಯಂತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಕಾಮರಾಜ್ ಬಿರಾದಾರ್ ಅವರು ಸಾಹಿತಿ ಅಲ್ಲದಿದ್ದರೂ ಅವರಿಂದ ಕ್ರಿಯಾಶೀಲ ಸಾಹಿತ್ಯ ಸಂಘಟನೆ ಆಗಲಿದೆ. ಅವರನ್ನ ಎಲ್ಲ ಸಾಹಿತಿಗಳು, ಬರಹಗಾರರು ಎಲ್ಲರೂ ಸೇರಿ ಬೆಂಬಲಿಸೋಣ, ಸಹಕರಿಸೋಣ, ಕನ್ನಡದ ರಥವನ್ನ ಎಳೆಯೋಣವೆಂದು ಕರೆ ನೀಡಿದರು.
ಎಲ್ಲ ಜನರು ನನ್ನವರೇ, ಎಲ್ಲರ ಅಂದ್ರೆ ಎಲ್ಲರೂ ಎಕ್ಸಿಕ್ಯೂಟಿವ್ ಬಾಡಿಯಲ್ಲಿ ಸದಸ್ಯರಾಗಿದ್ದವರೇ, ಎಲ್ಲರೂ ಅಧ್ಯಕ್ಷರೇ. ಕಾಮರಾಜ್ ಬಿರಾದಾರ್ ಅಧ್ಯಕ್ಷ ಅಲ್ಲ, ಇಲ್ಲಿರ್ತಕ್ಕಂಥ ಎಲ್ಲ ಜನ ಅಧ್ಯಕ್ಷರು. ನೀವೆಲ್ಲರೂ ಕೂಡಿ ಕನ್ನಡ ಭುವನೇಶ್ವರಿ ತಾಯಿಯ ತೇರನ್ನ ಎಳಿಬೇಕು ಅಂತ. ಬಿರಾದಾರರು ಸಾಹಿತಿ ಅಲ್ಲದಿದ್ದರೂ ಒಬ್ಬ ಸಂಘಟಕ, ಒಳ್ಳೆಯ ಕ್ರಿಯಾಶೀಲ ಮನುಷ್ಯ, ತರುಣ. ಆದರೆ ಇವರಿಗಿಂತ ಹಿರಿಯ ಸಾಹಿತಿಗಳು ಬಹಳ ದೊಡ್ಡವರು ಇಲ್ಲಿದ್ದಾರೆ ಮುದ್ದೇಬಿಹಾಳದಲ್ಲಿ. ಹಾಸಿಂ ಪೀರ ಅವರು ಅವರನ್ನು ಯಾಕೆ ಗುರುತಿಸಿ ಮಾಡಿದ್ದಾರೋ ಅದರ ಬಗ್ಗೆ ನನಗೆ ಗೊತ್ತಿಲ್ಲ, ದಯಮಾಡಿ ಗೊತ್ತಿಲ್ಲ. ಆದ್ರೆ ಒಳ್ಳೆಯ ಸಂಘಟಕ, ಆತನಿಂದ ಕ್ರಿಯಾಶೀಲವಾಗಿ ಕೆಲಸಗಳು ನಡೀತಾವನ್ನೋ ಒಂದು ಹಿನ್ನೆಲೆ ಇರಬಹುದು. ಈ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಅವರಿಗೆ ಅದ್ಭುತವಾದ ಸಹಾಯವನ್ನ, ಸಹಕಾರವನ್ನ ನೀಡೋಣ. ಕನ್ನಡ ತಾಯಿ ಭುವನೇಶ್ವರಿಯ ರಥವನ್ನ ಎಳೆಯುವಾಗ ಕನ್ನಡ ಮನಸ್ಸುಗಳೆಲ್ಲವೂ ಸೇರಿ ಈ ಕಾರ್ಯವನ್ನು ಮಾಡೋಣ ಅಂತ ಹೇಳ್ತಾ, ತಾಯಿ ರಾಜರಾಜೇಶ್ವರಿ ಭುವನೇಶ್ವರಿಯ ಕೆಲಸವನ್ನ ನಾವೆಲ್ಲರೂ ಕೂಡಿ ಮಾಡೋಣ. ಆತನೇ ಅಧ್ಯಕ್ಷನಲ್ಲ, ನೀವೆಲ್ಲರೂ ಅಧ್ಯಕ್ಷರ. ಆದರೆ ಕಾಮರಾಜ್ ಬಿರಾದಾರವರು ಒಬ್ಬ ಕ್ರಿಯಾಶೀಲ ವ್ಯಕ್ತಿಗಳು, ಒಬ್ಬ ಸಂಘಟಕರು. ಈಗ ನೋಡಿ, ನನಗೆ ಆಶ್ಚರ್ಯ ಅನ್ನಿಸ್ತದೆ, ಮುದ್ದೇಬಿಹಾಳನ್ನ ಬಿಟ್ಟು ಇಷ್ಟು ದೂರದವರೆಗೆ ಇಷ್ಟೆಲ್ಲ ಜನ ಕೂಡಿದ್ವಲ್ಲ ನಾವು, ಇದು ಸಂಘಟನೆ ಅಲ್ಲದೆ ಮತ್ತೇನು? ಮಳೆ ಬರ್ತಾ ಇದೆ, ತೋರಿಸ್ಕೊಂತ ಇದ್ದೀರಿ, ಆದ್ರೂ ಗಟ್ಟಿಯಾಗಿ ಇಲ್ಲಿ ಕೂತಿದೆ ಅಲ್ಲ ಅಂತ ಹೇಳಿದ್ರೆ ಇದು ಬಿರಾದರವರ ಒಂದು ಶಕ್ತಿ ಅಂತ ನಾವು ತಿಳ್ಕೊಳ್ತೇವೆ.
ಕಸಾಪದ ನಿಕಟಪೂರ್ವ ಅಧ್ಯಕ್ಷರಾದ ಎಂಬಿ ನಾವದಗಿ ಮಾತನಾಡಿ, ನೂತನ ಕಸಾಪದ ಅಧ್ಯಕ್ಷರಾದ ಕಾಮರಾಜ್ ಬಿರಾದಾರ್ ಅವರಲ್ಲಿ ಸಂಘಟನಾತ್ಮಕ ಶಕ್ತಿ ಇದೆ. ಅವರ ಅವಧಿಯಲ್ಲಿ ಜಿಲ್ಲಾ ಮಟ್ಟದ ಸಾಹಿತ್ಯ ಸಮ್ಮೇಳನ ರಾಜ್ಯವೇ ಹಿಂದಿರುಗಿ ನೋಡುವಂತೆ ಮಾಡುತ್ತಾರೆ. ಅವರಲ್ಲಿ ಆ ಅಚಲ ಆತ್ಮವಿಶ್ವಾಸವಿದೆ ಎಂದರು.
ಅವರು ನಿಮ್ಮನ್ನು ಸಹಿತ ಒಂದು ಸಕ್ಸಸ್ ಆಗಿ ಮಾಡಿ ತೋರಿಸ್ತಾರ. ಅವರು ನಾವೆಲ್ಲ ನಿಮ್ಮ ಬೆನ್ನ ಹಿಂದೆ ಅದೀವಿ, ನೀವೇನು ನಿರ್ಣಯ ತಗೊಂತೀರಿ ನಾವೆಲ್ಲ ಕೆಲಸ ಮಾಡ್ತೀವಿ ಅನ್ನುವಂತ.
ಮಹಾತ್ಮ ಬಸವೇಶ್ವರರ ಆಪ್ತ ಕಾರ್ಯದರ್ಶಿ ನಿಜಸುಖಿ ಹಡಪದ ಅಪ್ಪಣ್ಣನವರ ಕುರಿತು ಸವಿಸ್ತಾರವಾದ ಅವರ ಬಾಲಜೀವನ, ಅಣ್ಣ ಬಸವಣ್ಣ ಅವರೊಂದಿಗಿನ ಒಡನಾಟ, ಅನುಭವ ಮಂಟಪ, ಅಲ್ಲಮ ಪ್ರಭುಗಳ ಪ್ರಥಮ ಭೇಟಿ ಸೇರಿದಂತೆ ಅಪ್ಪಣ್ಣನವರ ಶರಣ ಜೀವನ ದರ್ಶನವನ್ನ ಗ್ರಾಮ ಆಡಳಿತ ಅಧಿಕಾರಿ ಸಚಿನ್ ಗೌಡರ್ ಉಪನ್ಯಾಸ ನೀಡುವ ಮೂಲಕ ಮಹಾದರ್ಶನವನ್ನ ನೀಡಿದರು. ಫಗು ಹಳಕಟ್ಟಿ ಅವರ ಕುರಿತು ಅವರ ವಿಶೇಷ ಉಪನ್ಯಾಸವನ್ನ ವಾಗ್ಮಿ ಪರಶುರಾಮ್ ಚೌಡ್ಕೇರ್ ಅವರು ನೀಡಿದರು.
ನೀಲಾಂಬಿಕೆ ಅವ್ರನ್ನ ಕರಿಬೇಕಾದ್ರ ಅಲ್ಲಿರುವನು ಸಂಗನೆ, ಇಲ್ಲಿರುವನು ಸಂಗನೆ, ನಾನು ಕೂಡಲ ಸಂಗಮಕ್ಕೆ ಬರುವುದಿಲ್ಲ. ಅಲ್ಲಿನೂ ಅವನೇ ಅದಾನ, ಇಲ್ಲಿನೂ ಅವನೇ ಅದಾನ. ಯಾಕಂದ್ರೆ ನೀಲಾಂಬಿಕೆಯವರು ಇಷ್ಟಲಿಂಗ ಪೂಜೆಯೊಳಗೆ ಇರುವಾಗನೇ ಬಸವಣ್ಣನವರು ಲಿಂಗದೊಳಗೆ ಆಗುವಂತ ದೃಶ್ಯ ಕಂಡು ಬಿಟ್ಟಿರ್ತೈತೆ ಅವರಿಗೆ. ಅದಕ್ಕೆ ನಾನು ಬರಾಕ್ ಒಪ್ಪಲ್ಲ ಅವರು. ಆದ್ರ ಒಂದು ಸ್ವತಃ ಇರ್ತೈತೆ ಹಡಪದ ಅಪ್ಪಣ್ಣನವರಿಗೆ. ಆ ಸ್ವತದ ಮೇಲೆ ಅವ್ರನ್ನ ಕರ್ಕೊಂಡು ಬಂದು ಇನ್ನೇನು ಕೂಡಲ ಸಂಗಮ ಮುಟ್ಟಬೇಕು, ಇನ್ನೊಂದು ಎರಡು ಹರಿದಾರ ಇರ್ತೈತಿ. ಕೃಷ್ಣಾ ನದಿ ಮಹಾಪ್ರವಾಹ ಬಂದ್ಬಿಟ್ಟಿರ್ತೈತಿ. ಕೃಷ್ಣಾ ನದಿ ಮಹಾಪ್ರವಾಹ ಬಂದ್ಬಿಟ್ಟಾಗ ಹೋಗಕ್ಕಾಗಂಗಿಲ್ಲ, ನದಿ ದಾಟಿ ನದಿ ದಾಟಿ ಹೋಗಕ್ಕಾಗ್ಲಾರ್ದಂಗಾಗನ ಇವತ್ತು ಇಲ್ಲೇ ತಂಗುನು, ನಾಳೆ ಮುಂಜಾನೆ ಎದ್ದು ಹೋಗುನು ಅಂತ ಹೇಳ್ತಾರ ಅಪ್ಪಣ್ಣನವರು. ಆಯ್ತು ಅಂತ ತಂಗಿದೊತ್ನ್ಯಾಗ ಅಲ್ಲಿ ಬಸವಣ್ಣನವರು ಲಿಂಗದೊಳಗೆ ಐಕ್ಯ ಆಗ್ಬಿಡ್ತಾರೆ ಅವತ್ತಿನ ದಿನನೇ. ಅವಾಗ ಹೇಳ್ತಾರ ಅವರು, ಎಲ್ ಅಲ್ಲಿರುವ ಸಂಘನು ಇಲ್ಲಿರುವ ಸಂಘನು ಒಬ್ಬನೇ ಇರುವಾಗ ನಾನು ಸಂಗಮಕ್ಕೆ ಹೋಗುವ ಅವಶ್ಯಕತೆ ಇಲ್ಲ, ನಾನು ಇಲ್ಲ ಇಲ್ಲೇ ಅಡಿಗೆ ಬಿಡ್ತೇನೆ ಅಂತಂದು ಯಾವತ್ತು ತಂಗಿ ಅಲ್ಲಿ ಲಿಂಗದೊಳಗೆ ಅಡಿಗೆದ್ರಲ್ಲ, ಅದೇ ತಂಗಡಿಗೆ ಆಗಿ ಇವತ್ತು ಪ್ರಜ್ವಲಿಸ್ತಾ ಇದೆ. ತಂಗಡಿಗೆ ನೀಲಾಂಬಿಕಾ ತಾಯಿಯವರು ಲಿಂಗದೊಳಗೆ ಆದಂತ ಸಂದರ್ಭದಲ್ಲಿ ಫಲಾಭಿಷ ಬಿಡ್ತಾರ, ನನಗೆ ಯಾರಿಂದ ಗತಿ? ತಂದೆ ತಾಯಿಯನ್ನು ಬಿಟ್ಟು ಬಂದಾಗ ಸಖನಾಗಿ ಸಖಿಯಾಗಿ ಅಣ್ಣನಾಗಿ ಅಪ್ಪನಾಗಿ ಸಲಹಿದವನು ಬಸವಣ್ಣ. ಆ ಕಡೆ ಬಸವಣ್ಣನೂ ಇಲ್ಲ, ಬಸವಣ್ಣನ ಧರ್ಮ ಪತ್ನಿಯಾದ ನೀಲಮ್ಮನೂ ಇಲ್ಲ, ನಾನು ಇಲ್ಲಿ ಇರಬಾರ್ದು ಅಂತಂದು ಅವರು ಅಲ್ಲೇ ತಂಗಡಿಗೆಯಲ್ಲೇ ಲಿಂಗದೊಳಗೆ ಹಾಕ್ತಾರೆ. ಇವತ್ತಿನವರೆಗೂ ನಾವು ಕಾಣ್ಬೋದು, ಇಲ್ಲಿ ತಂಗಡಿಗೆ ನೀಲಾಂಬಿಕಾ ದೇವಿಯವರ ಗದ್ದುಗೆ ಇದ್ರೆ ಅದರ ಪಕ್ಕದಾಗೆ ಹಡಪದ ಅಪ್ಪಣ್ಣನವರ ಗದ್ದುಗೆನೂ ಇದೆ.
ಒಂದು ಕಾರ್ಯಕ್ರಮ ಇತ್ತು, ಹೊಳಕಟ್ಟಿಯವರು ಅಲ್ಲಿ ಹೋಗಿದ್ರು. ವೇದಿಕೆ ಮ್ಯಾಗ ಮಹಾತ್ಮ ಗಾಂಧೀಜಿಯವರು ಕುಂತಿದ್ರು. ಆಳ್ತನದಲ್ಲಿ ಸ್ವಲ್ಪ ಕುಳ್ಳ ಅವ್ರು ಗಾಂಧೀಜಿಯವರು, ಇವರು ಎತ್ತರ ಇದ್ರು, ಅವ್ರು ಕುಳ್ಳ.
ಆ ಕಾರ್ಯಕ್ರಮ ಮುಗಿದ ತಕ್ಷಣ ಗಾಂಧೀಜಿಯವ್ರಿಗೆ ಇಳ್ಯಾಕ ಇರ್ಸು ಮುರ್ಸಾಯ್ತು. ಭಾಳ ಎತ್ತರ ಇರ್ತದಕ್ಕೆ ಇಳಿಬೇಕಲ್ಲ, ಜಿಗಬೇಕಾಗಿತ್ತು. ಅವ್ರಿಗೆ ಇಳ್ಯಾಕ ಬರ್ತಿರ್ಲಿಲ್ಲ, ಒಂಥರ ಮುಜುಗರ ಅನಿಸ್ತು. ಆ ಕಡೆ ಈ ಕಡೆ ನೋಡಿದ್ರೆ ಹಳಕಟ್ಟಿಯವ್ರು ಆ ಸಂದರ್ಭ ಅರ್ಥ ಮಾಡ್ಕೊಂಡ್ರು, ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಂಡ್ರು. ಅರ್ಥ ಮಾಡ್ಕೊಂಡು ಗಾಂಧೀಜಿಯವರಿಗೆ ಹಿಂಗ ಬೆನ್ನು ಕೊಟ್ರಂತ, ಹಿಂಗ ಬೆನ್ನು. ಅವಾಗ ಮಹಾತ್ಮ ಗಾಂಧೀಜಿಯವರು ಹಳಕಟ್ಟಿಯವರು ಬೆನ್ನ ಮ್ಯಾಗ ಕಾಲೂರಿ ಇಳಿದ್ರು. ಅಂತ ಮಹಾತ್ಮರಿಗೆ ಬೆನ್ನು ಕೊಡ್ಬೇಕಾರ ಹಳಕಟ್ಟಿಯವ್ರ ಹೃದಯ ವೈಶಾಲ್ಯ ಹೆಂಗಿರ್ಬೇಕು ಅಂತ ಪುಣ್ಯಾತ್ಮರು ನಮ್ಮಲ್ಲಿ ಆಗುವ. ಈ ಹಳಕಟ್ಟಿಯವ್ರನ್ನ ನೋಡ್ಬೇಕು ಅಂತೇಳಿ ಅವ್ರಿಗೆ ಆಶೆ ಭಾಳ ಆಯ್ತು. ಯಾಕಂದ್ರೆ ಅವಾಗಲೇ ಹಳಕಟ್ಟಿಯವರು ದೊಡ್ಡ ಶರಣರತ್ತು ನಾಡಿನಾದ್ಯಂತ ಅವ್ರ ಹೆಸರಾಗಿತ್ತು. ಹೋಗಿ ಬರ್ಬೇಕಂತ ತಿಳ್ಕೊಂಡು ಅವಾಗ ಟಾಂಗಾದಾಗ ಕೂತ್ಕೊಂಡು ಹಳಕಟ್ಟಿಯವ್ರ ಮನೆಗೆ ಹೋದ. ಹೊತ್ತು ಮನಿ ಸಹಿತ ಇರ್ಲಿಲ್ಲ ಹಳಕಟ್ಟಿಯವರು. ಮನೆಗೆ ಹೋಗ್ತಾರೆ. ಹೋಗಾಗ ಅವರು ಹಳಕಟ್ಟಿಯವರು ಕೈಯಾಗ ಸೂಜಿ ದಾರ ಹಿಡ್ಕೊಂಡು ಕುಂತಿದ್ರು. ಯಾಕಂದ್ರೆ ಒಂದ ದೋತ್ರ ಒಂದ ಅಂಗಿ ಹೇಳ್ತಾರ ಒಂದು ಕಡೆ ಡಿ ವಿ ಜಿ ಅವರು, ತಲೆಪಾಗಿ ನೊಳಕೊಳಕ ಅಂಚೆ ನಿರಿ ಒಳ ಹರಕ ತಿಳಿಸುವೆಯ ರಜಕಗಲ್ಲದೆ ಲೋಗರಿಂಗೆ ಅಳಲು ಬುಗುಡುಗಳ ನಿನ್ನೊಳಗೆ ಬೈ ತಿಡದೆ ನೀನಿಳಗೆ ಹರಡುವುದೇ ಕೋ ಮಂಕುತಿಮ್ಮ. ತಲಿ ಪೇಟ ಸುತ್ಕೊಂಡಿರ್ತೀವಿ, ಒಳಗ ಒಂದಿಟ್ಟು ಹೊಲಸತ್ತಿರ್ತದ, ಒಳಗ ದೋತ್ರ ಹರಿದಿರ್ತದೆ. ಆ ಹರಿದು ದೋತ್ರ ತಲೆಗೆ ಸುತ್ಕೊಂಡು ಪೇಟ ಅರ್ಬಿ ಒಳಗೆ ಅವಾಗ ಅಷ್ಟ ಗೊತ್ತಾಗ್ಬೇಕು, ಉಳ್ದವ್ರಿಗೆ ಗೊತ್ತಾಗಬಾರ್ದು. ಡಿ ವಿ ಜಿ ಅವ್ರು ಹೇಳಿ, ತಿಳಿಸುವೆಯ ರಜಕಗಲ್ಲದೆ ಲೋಗರಿಂಗೆ ಅಳಲು ಬುಗುಡುಗಳ ನಿನ್ನೊಳಗೆ ಬೈತಿಡದೆ ನೀನೇ ಕಷ್ಟ ಬರೋಲ್ಯಾಕ, ಅದನ್ನ ಯಾಕೆ ಇನ್ನೊಬ್ಬರಿಗೆ ಹೇಳ್ಕೊತ ಅಡ್ಡಾಡ್ತೀವೋ, ನಿನ್ನೊಳಗೆ ಬೈತಿಡದೆ ನೀನ್ ಇಳಗೆ ಹರಡುವುದೇಕೋ ಮಂಕುತಿಮ್ಮ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಯಾವುದೇ ಕಾರಣಕ್ಕೂ ಸಾಹಿತ್ಯ ಕ್ಷೇತ್ರ ಬಡವಾಗಬಾರದು, ಅದಕ್ಕೆ ನಾವೆಲ್ಲರೂ ಸೇರಿ ಕನ್ನಡವನ್ನ, ಕನ್ನಡದ ಸಾಹಿತ್ಯ ಕ್ಷೇತ್ರವನ್ನ ಕಟ್ಟೋಣ. ಬರಹಗಾರರಿಗೆ, ಸಾಹಿತ್ಯಕ್ಕೆ, ಸಾಹಿತಿಗಳಿಗೆ ಬೆಂಬಲವಾಗಿ ನಾನು ನಿಲ್ಲುತ್ತೇನೆ ಮತ್ತು ನನ್ನಿಂದ ಯಾವುದೇ ಕಾರಣಕ್ಕೂ ಸಾಹಿತ್ಯಕ್ಕೆ, ಸಾಹಿತಿಗಳಿಗೆ ಅಗೌರವ ಆಗುವುದಿಲ್ಲ, ಗೌರವಿಸುವ ಕೆಲಸ ಮಾಡುತ್ತೇನೆ ಎಂದ ಹೇಳಿದ ಕಾಮರಾಜ್ ಬಿರಾದಾರ್ ತಾವು ಆಕಸ್ಮಿಕವಾಗಿ ಕಸಾಪ ಅಧ್ಯಕ್ಷರಾದ ಹಿನ್ನೆಲೆಯನ್ನ ವಿವರಿಸಿದರು.
ಸಹಿತ ಇವತ್ತು ಆಕಸ್ಮಿಕವಾಗಿ ಆ ಹುದ್ದೆಯನ್ನು ಅಲಂಕರಿಸಿನಲ್ಲ, ಅಲಂಕರಿಸಿರುವುದಕ್ಕೆ ನೀವೆಲ್ಲರೂ ಬೆಂಗಾವಲಾಗಿ ನಿಂದಿರಬೇಕು. ಯಾರಿಗೂ ಸಹಿತ ಇಲ್ಲಿ ಸಾಹಿತ್ಯ ಆಸಕ್ತರು ಸಾಹಿತಿಗಳಿಗೆ ಯಾವುದೇ ರೀತಿಯಿಂದ ಅಪಮಾನ ಆಗುವ ರೀತಿಯಲ್ಲಿ ಅಥವಾ ಗೌರವಿಸದ ರೀತಿಯಲ್ಲಿ ನಾನು ನಡ್ಕೊಂಡು ಹೋಗ್ತೀನಿ ಅನ್ನೋ ಮಾತನ್ನು ಹೇಳ್ತಾ, ಅದಕ್ಕೆ ನಮ್ಮ J D Mulla sir J D Mulla sir ವಿಜಯಕರು, ಮುಕ್ಯಾಡ್ ಪಟೇಲ್ ಅವರು ಮೂರು ತಿಂಗಳಿಂದ ನನಗೆ ಪ್ರಸ್ತಾವನೆ ಮಾಡಿದ್ರು, ನೀನೇ ಅಧ್ಯಕ್ಷ ಆಗ್ಬೇಕಂತೇಳಿ. ನಾನು ಕನ್ನಡದ ಅವಕಾಶ ಗೊತ್ತಿಲ್ಲದೆ ಇರುವಂಥ ವ್ಯಕ್ತಿಗಳು ಸಾಹಿತ್ಯ ಆಗ್ತಾರ, ಸಾಹಿತ್ಯದ ಹುದ್ದೆ ಮ್ಯಾಗ ಕುಂದಿರ್ತಾರ, ಅವ್ನು ಕುಂದಿರ್ಸ್ಬಾರ್ದಂತ ವ್ಯಕ್ತಿಯನ್ನ ನೀವು ಕುಂದಿರ್ಸ್ಬೇಡ್ರಿ ಅನ್ನುವಂಥ ಮಾತನ್ನ ನಾ ಹೇಳಿದಂಥವನ್ನ ಕುಂದ್ರಕ್ ಒಲ್ಲೆ ಅನ್ನುವಂಥ ಮಾತನ್ನ ಹೇಳಿದೆ. ಹೇಳಿದಾಗ ಇಲ್ಲ ಇಲ್ಲ ಅದು ಗೊತ್ತಾಗೋದಿಲ್ಲ ನಿಮಗೆ, ಹಿಂದೆ ಮಾಡಿರುವಂಥವ್ರು ವಿಜಯಕರು ಹೇಳಿದ್ರು, ಹಿಂದೆ ನಾವು ಮಾಡಿರುವಂಥದ್ದು ಹಿಂದೆ ರಾಜ್ಯದ ಅಧ್ಯಕ್ಷರು ಯಾರಪ್ಪ ಅಂದ್ರೆ ಹೋಟೆಲ್ ನಡೆಸುವಂಥ ಒಬ್ಬ ವ್ಯಕ್ತಿಯನ್ನ ಮಾಡಿದೀವಿ. ಆ ವ್ಯಕ್ತಿ ಎಷ್ಟು ಎಷ್ಟು ದೊಡ್ಡ ಹೆಸರು ಹೆಸರು ಪುನರೂರು ಪುನರೂರವರು ಪುನರೂರವ್ರು ಮಾಡಿದೀವಿ. ಅವ್ರು ಎಂಥದ್ದು ಮಾಡಿದ್ರಪ್ಪ ಅಂದ್ರೆ ಇಡೀ ರಾಜ್ಯ ಹೊಳ್ಳಿ ನೋಡುವಂಥ ಕಾರ್ಯ ಮಾಡ್ರ. ನಿಮ್ಮ ಕಡೆಯಿಂದ ಆ ಸಾಧನೆ ಮಾಡೋದಾಗತ್ತಾ, ನೀವು ಅದನ್ನು ಜಗ್ಲೇಬೇಕು ಅನ್ನುವಂಥ ಮಾತನ್ನ ನನಗೆ ಈ ಮೂರು ತಿಂಗಳ ಹಿಂದೆನೇ ನನ್ನ ಪ್ರಸ್ತಾವನೆ ಇಟ್ಟಿದ್ರು. ಅದನ್ನು ಒಪ್ಪಿದ್ದಿಲ್ಲ. ನನಗೆ ಆಕಸ್ಮಿಕ ಅನ್ನೋದಕ್ಕಿಂತ ಪೂರ್ವದಲ್ಲಿ ನಾವೆಲ್ಲ ಸ್ನೇಹಿತರ ಜೋಡಿ ವಿಚಾರ ಮಾಡಿದಾಗ ಸ್ನೇಹಿತರು ನೀನು ಪ್ರಯತ್ನ ಮಾಡಿ ತಗೋಬೇಡ, ಅದು ತಾನಾಗೆ ಬಂದ್ರ ನಾವು ಉಸಿರು ಕೂಡಿ ತೇರನ್ನ ಜಗ್ಗೂನ ಅಂತ ಹೇಳಿದ್ರು. ಇಲ್ಲಿವರೆಗೆ ನನ್ನ ಸ್ನೇಹಿತರು ಹೆಂಗಪ್ಪ ಅಂದ್ರ ನಾನೇನೂ ಹೇಳೋದಿಲ್ಲ, ಅವರೇ ಎಲ್ಲ ಮಾಡಿರ್ತಾರೆ ಕೆಲಸ. ನಾನು ಬರೇ ಬಂದು ವೇದಿಕೆ ಕುಂದಿರ್ತೀನಿ. ಏನಾಗಿ ಸರ್ ಹೇಳಿದ್ರು, ಕುರ್ಚಿ ಕುರ್ಚಿ ಕಸ ಹುಡುಗದು ಹಿಡ್ಕೊಂಡು ಎಲ್ಲರೂ ನನ್ನ ಸ್ನೇಹಿತರು ಮಾಡ್ತಾರೆ, ನಾನು ಮಾಡ್ತೀನಿ. ಏನಪ್ಪಾ ಅಂದ್ರೆ ಮುದ್ದೇಬಿಹಾಳ ಸಾಹಿತ್ಯ ಕ್ಷೇತ್ರ ಬಡವಾಗಬಾರ್ದು. ಆ ಸಾಹಿತ್ಯ ಕ್ಷೇತ್ರಕ್ಕೆ ಒಂದ್ ನೆಲೆ ಕೊಡೋ ನಿಟ್ಟಿನಲ್ಲಿ ನನ್ನ ಎಲ್ಲ ಸತ್ಯ ಪ್ರಯತ್ನ. ನಿಮ್ಮ ಇಲ್ಲಿ ಎಲ್ಲಿರುವಂಥ ವೇದಿಕೆ ಮೇಲೆ ಇರುವವರು ಇಲ್ಲೆಲ್ಲ ಸಾಹಿತಿಗಳನ್ನ ಮಣಿ ಸರ್ ಅದಾರ, ಮಣಿ ಸರು ನಾವು, ಅದರ ನಂತರ ಅಬ್ದುಲ್ ರೆಹಮಾನ್ ಅವರು, ಅಬ್ದುಲ್ ರೆಹಮಾನ್ ಅವರು, ಮಣಿ ಸರು, ನಾವು ಬಹಳಷ್ಟು ಜನ ಇಲ್ಲಿ ರುದ್ರವಾಡಿ ಅವ್ರು ಅದಾರ, ಕಿತ್ತೂರು ಸರ್ ಅದಾರ. ಆಮೇಲೆ ನಮ್ಮ ಕೋರಿ ಸರ್ ಹೇಳ್ತಿರ್ತಾರ, ಅಲ್ಲ ಕಾಮು ಎಲ್ಲಿ ಹೇಳಿ ನಿಂದ ಏನು ಕೆಲಸ ಐತೆ ಹೇಳಿ ನಾ ಬಂದ್ ಮಾಡ್ತೀನಿ. ಎಷ್ಟು ಜನಪ್ಪ ಅಂದ್ರೆ ನಮ್ಮ ಬೆಂಗಾವಲಿ ನಾನು ಸನ್ಮಾನಗಳು ಎಷ್ಟು ಮಾಡಿಸ್ಕೊಂಡಿನಪ್ಪ ಅಂದ್ರೆ ನಾನು ಈ ಸನ್ಮಾನ ಮಾಡಿಸ್ಕೊಂಡ್ರು ಅಂತದಕ್ಕೆ ಅದನ್ನ ನ್ಯಾಯ ಒದಗಿಸ್ತೀನಿಲ್ಲಪ್ಪ ಅನ್ನುವಂಥ ಮಷ್ಟು ಗದ್ಗತಿನ ಆಗುವಷ್ಟು ಮಟ್ಟಿಗೆ ನಾನು ಸನ್ಮಾನಗಳು ಮಾಡಿಸ್ಕೊಂಡಿನಿ. ಅದಕ್ಕೆಲ್ಲ ನಿಮ್ಮೆಲ್ಲರ ಆಶೀರ್ವಾದದಿಂದನೇ ಆ ಸನ್ಮಾನ ಮಾಡ್ಕೊಂಡಿನಿ ಅನ್ನುವಂಥ ಮಾತು.
ಸಾನ್ನಿಧ್ಯವನ್ನ ವಹಿಸಿದ್ದ ಶರಣ ಸೋಮನಾಳದ ಮಹಾದೇವ ಶಾಸ್ತ್ರಿಗಳು ಆಶೀರ್ವಚನವನ್ನ ನೀಡಿದರು. ಪ್ರಾಸ್ತಾವಿಕವಾಗಿ ವೈಎಚ್ ವಿಜಯಕರ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮಾರುತಿನಗರ ಕಾಶಿ ವಿಶ್ವನಾಥ ಮಠದ ಶ್ರೀ ಶೋಭಾತಾಯಿ ಶರಣಮ್ಮನವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಪುರಸಭೆಯ ಸದಸ್ಯರಾದ ಭಾರತಿ ಪಾಟೀಲ್, ಸದಾಶಿವ ಮಾಗಿ, ಮೆಹಬೂಬ್ ಗೊಳಸಂಗಿ, ಹಡಪದ ಅಪ್ಪಣ್ಣ ಸಮಾಜದ ಅಧ್ಯಕ್ಷ ಶಂಕರಪ್ಪ ಹಡಪದ ವೇದಿಕೆಯಲ್ಲಿದ್ದರು. ಕಾರ್ಯಕ್ರಮದಲ್ಲಿ ಸಾಹಿತಿಗಳಾದ ಅಶೋಕ್ ಮಣಿ, ಬಾಪುಗೌಡ ಪಾಟೀಲ್, ಬುರಾನ್ ರುದ್ರವಾಡ್ಗಿ, ರುದ್ರೇಶ್ ಕಿತ್ತೂರ್, ಪ್ರಕಾಶ್ ನರಗುಂದ್, ಬಿಎಸ್ ಮೇಟಿ, ಶಿವಪುತ್ರಪ್ಪ ಅಜ್ಮನಿ, ಮಹಂತೇಶ್ ಬಸನಗೌಡ, ನರಸಮ್ಮ ಗುಬ್ಚಿ, ದೀಪಾ ರತ್ನಶ್ರೀ, ನರಸಮ್ಮ ಗುಬ್ಚಿ, ಚೈತನ್ಯ ಮುದ್ದೇಬಿಹಾಳ್, ಶಿವಲೀಲಾ ಬಿರಾದಾರ್, ಮಲ್ಲುಕತಿ, ಸದಾಶಿವಮಠ, ಸಂಗಣ್ಣ ಮೇಲಿನಮನಿ, ಹುಸೇನ್ ಮುಲ್ಲಾ, ಬಸಲಿಂಗಪ್ಪ ರಕ್ಕಸಗಿ, ವಿಲಾಸ್ ಪಾಟೀಲ್, ರವಿ ಅಮರನ್ನವರ್, ಮುತ್ತಣ್ಣ ಹಡಪದ್, ಶಿವು ಬಳವಾಟ್ ಸೇರಿದಂತೆ ಮಾರುತಿನಗರ ನಿವಾಸಿಗಳು, ಮಹಿಳೆಯರು, ಹಡಪದ ಅಪ್ಪನ ಸಮಾಜದವರು, ಮನೆಯಲ್ಲಿ ಮಹಾಮನಿ ಬಳಗದವರು, ಯುವ ಬರಹಗಾರರು, ಸಾಹಿತಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಸಂಗಮೇಶ್ ಶಿವನಗಿ ತಂಡ ನಾಡಗೀತೆಯನ್ನು ಹಾಡಿದರು. ಸಾಹಿತಿ ಶಿಕ್ಷಕ ಸಿದ್ದನಗೌಡ ಬಿಜ್ಜೂರು ಸ್ವಾಗತಿಸಿ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು.
ಜೀವಣ್ಣ ಅಂತ ಕರೀತಿರ್ತಾರೆ. ಅವ್ರ ಹೆಸರು ಇನ್ನು ಅಪ್ಪಣ್ಣ ಆಗಿರ್ಲಿಲ್ಲ. ಅವ್ರಿಗೆ ಮತ್ತು ಬಸವಣ್ಣನವರಿಗೆ ಕೂಡಲ ಸಂಗಮದಲ್ಲಿ ಮೊದಲು ಭೇಟಿ ಆಗ್ತದ. ಭೇಟಿ ಆದಾಗ ಅವರು ಅಪ್ಪಣ್ಣನವ್ರನ್ನ ಮತ್ತು ಬಸವಣ್ಣನವರು ಅಣ್ಣ ತಮ್ಮರಕ್ಕಿಂತ ಹೆಚ್ಚಾಗಿ ಒಂದೇ ತರ ಯಾವುದೇ ಭೇದ ಭಾವ ಇರ್ಲಾರ್ದ ಅಲ್ಲಿ ಸಾಲಿ ಕಲಿತಾರಂತವ್ರು. ಕಲಿತ ಮೇಲೆ ಬಿಜ್ಜಳನ ಆಸ್ಥಾನಕ್ಕೆ ಹೋಗಿ ಬಸವಣ್ಣನವರು ಮಂತ್ರಿ ಆಗ್ತಾರ. ಮಂತ್ರಿ ಆದಂತ ಸಂದರ್ಭದಲ್ಲಿ ವಾಪಸ್ಸು ಜಾತವೇದ ಮುನಿಗಳ ಭೇಟಿಗೆ ಮತ್ತ ತನ್ನ ದೇವನಾದಂತ ಕೂಡಲ ಸಂಗಮನಾಥನ ದರ್ಶನಕ್ಕ ಬಸವಣ್ಣನವರು ಸಾರೋಟದೊಂದಿಗೆ ಬರ್ತಾರಂತ. ಬಂದಾಗ ಅಪ್ಪಣ್ಣನವರಿಗೆ ಒಂದು ಆಮಂತ್ರಣ ಕೊಟ್ಟು ಹೋಗ್ತಾರ.
ಎಲ್ಲಿ ನಾನದೀನಿ ಅಲ್ಲಿ ನೀನ್ ಇರ್ಬೇಕು ಅಪ್ಪಣ್ಣ, ಅದಕ್ಕೆ ನೀನು ಕಲ್ಯಾಣಕ್ಕೆ ಬಾ ಅಂತ ಹೇಳಿ ಹೋಗ್ತಾರ ಅವರು. ಹೋಗೋ ಮುಂದ್ಗಡೆ ಆಯ್ತ್ರಿ ನಾನು ಒಂದು ಸಮಯ ನೋಡ್ಕೊಂಡು ಕಲ್ಯಾಣಕ್ಕೆ ಬರ್ತೀನಿ ಅಂತಾರ. ಬಸವಣ್ಣನವರು ಹೋಗೋಕ್ಕಿಂತ ಮೊದಲು ಅದು ಬರೀ ಕಲ್ಯಾಣ ಆಗಿತ್ತು. ಬಸವಣ್ಣನವರು ಹೋದ್ಮೇಲೆ ಅದು ಏನಾಯ್ತು, ಬಸವ ಕಲ್ಯಾಣ ಆಯ್ತು. ಬಸವ ಕಲ್ಯಾಣದಲ್ಲಿ ಬಸವಣ್ಣನವರು ಮಂತ್ರಿ ಪದವಿಯನ್ನು ಸ್ವೀಕರಿಸಿ ಅಧಿಕಾರ ಮಾಡ್ತಿರ್ತಾರೆ. ಇಲ್ಲಿ ಜೀವಣ್ಣನವರಿಗೂ ಅಲ್ಲಿ ಹೋಗಿ ನಾ ಬಸವಣ್ಣನನ್ನು ಕೂಡ್ಬೇಕು ಅಂತ ಬಹಳ ಆಸೆ ಆಗ್ತದಂತ. ಅದಕ್ಕ ಕೂಡಲ ಸಂಗಮದಿಂದ ಕಲ್ಯಾಣ ತನಕನೂ ನಡ್ಕೊಂತ ಹೋಗ್ತಾರಂತ ಬರಿಗಾಲಲ್ಲಿ. ಬರಿಗಾಲಲ್ಲಿ ನಡ್ಕೊಂತ ಹೋದಂತ ಸಂದರ್ಭದಲ್ಲಿ ಕಲ್ಯಾಣದೊಳಗೆ ಈಗನೂ ಒಂದು ಓಣಿ ಐತಂತ, ಬಂದವರ ಓಣಿ ಅಂತಂದು. ಬಂದವರ ಓಣಿ ಹತ್ರ ಒಂದು ಕೆರೆ ಐತಿ. ಆ ಕೆರೆ ದಂಡೆ ಮೇಲೆ ಹೋಗಿ ನೀರ್ ಕುಡ್ಕೊಂತ ದಣಿ ಹಾರಿಸುವಂತಿರ್ತಾರಂತ. ಅಪ್ಪಣ್ಣನವರು ಬಂದಿದ್ದು, ಜೀವಣ್ಣನವರು ಬಂದಿದ್ದು ಬಸವಣ್ಣನವರಿಗೆ ಗೊತ್ತಾಗ್ತದೆ. ಗೊತ್ತಾಗಿ ಅವರನ್ನ ಬರಮಾಡಿಕೊಳ್ಳಲಿಕ್ಕೆ ಆ ನೀಲಾಂಬಿಕೆಯೊಂದಿಗೆ ಗಂಗಾಂಬಿಕೆಯೊಂದಿಗೆ ಸ್ವತಃ ಬಸವಣ್ಣನವರೇ ಸಾರೋಟ್ ತಗೊಂಡು ಬರ್ತಾರಂತ. ಬಂದು ಅವರನ್ನ ಉಪಚರಿಸಿ ಆ ಮನೆಗ್ ಕರ್ಕೊಂಡು ಹೋಗಿ ಇನ್ನೇನು ಸಾರೋಟ ಬಿಟ್ಟು ಇಳಿತಿರ್ಬೇಕ, ಆ ಕಾಲ್ ಹಿಂಗೆ ನೆಲಕ್ಕೆ ಇಡ್ಬೇಕಾದ್ರೂ ಕಾಲಿಗೆಲ್ಲ ಬೊಬ್ಬೆ ಎದ್ದು ಬಿಟ್ಟಿರ್ತಾವಂತ. ಬೊಬ್ಬೆ ಹೇಳನ ಯಪ್ಪ ಅಂತಾರಂತ, ಮನಸ್ಸಿನಾಗ ಯಪ್ಪ ಅಂತಾರಂತ. ಅದನ್ನ ಬಸವಣ್ಣನವ್ರ ಕಿವಿಗೆ ಬಿದ್ದು ಬಿಡ್ತದ. ಯಾಕಪ್ಪ ಏನಾಯ್ತು? ಇಲ್ಲಪ್ಪ ದಣಿವು ನಡ್ಕೊಂತ ಬಂದಿನಲ್ಲ, ಕಾಲಿಗೆ ಬೊಬ್ಬೆ ಆಗಿದ್ವು, ಏನಿಲ್ಲ ಹುಷಾರಾಗ್ತದ ಅಂತಂದು ಅಂತಂದು ಲಿಂಗ ಪೂಜೆ ಆಗ್ತದೆ, ಜಳಕ ಲಿಂಗ ಪೂಜೆ ಪ್ರಸಾದ ಎಲ್ಲ ಆದ್ಮೇಲೆ ಆ ಅಪ್ಪಣ್ಣನವ್ರು ಹೋಗಿ ಮಲ್ಕೊಂಡಿರ್ತಾರಂತ ಜೀವಣ್ಣನವರು. ಮಲ್ಕೊಂಡಾಗ ಬಸವಣ್ಣನವರು ಅವ್ರ ಕಾಲಿಗೆ ಬೊಬ್ಬೆ ಎದ್ದಿರ್ತಾವಲ್ಲ, ಅದಕ್ಕೆ ಔಷಧ ಹಚ್ಚಬೇಕು ಅಂತಂದು ರಾತ್ರಿ ಹನ್ನೆರಡು ಒಂದ್ ಗಂಟೆಕ ಔಷಧ ತಗೊಂಡು ಹೋಗಿ ಹಿಂಗ್ ಹೋಗ್ಬೇಕು, ಅಪ್ಪಣ್ಣನವ್ರಿಗೆ ಎಚ್ಚರ ಆಗ್ಬಿಡ್ತದಂತ. ಯಾಕಪ್ಪ ನೀ ಇಷ್ಟೊತ್ನ್ಯಾಗ ಬಂದಿ? ಇಲ್ಲಪ್ಪ ಏನಿಲ್ಲ, ನೀ ಮಕ್ಕೊಂಡಾನು ಇಲ್ಲ ನೋಡಕಂತ ಬಂದಿನಿ ಅಂತಾರಂತ ಬಸವಣ್ಣನವರು. ಇಲ್ಲಪ್ಪ ಕೈಯಾಗ ಏನೋ ಹಿಡ್ದೆಯಲ್ಲ. ಇಲ್ಲ ನಿನ್ನ ಕಾಲಿಗೆ ಗಾಯ ಆಗಿತ್ತಲ್ಲ, ಅದಕ್ಕೆ ಈ ಔಷಧ ಹಚ್ಚಿದ್ರಾಯ್ತು ಅಂತ ಬಂದೆ ಅಂತಾರಂತ. ಶಿವ ಶಿವ ಪಾಪದೊಳಗೆ ಬಿದ್ದೆ ನಾನು, ಯಾಕಂದ್ರ ನಿನ್ನ ಪಾದ ಸೇವೆಯನ್ನ ಮಾಡಿ ನನ್ನ ಜನ್ಮ ಸಾರ್ಥಕ ಮಾಡ್ಕೋಬೇಕಂತ ಕೂಡಲ ಸಂಗಮದಿಂದ ಕಲ್ಯಾಣಕ್ಕೆ ಬಂದ್ರ ನೀನು ನನ್ನ ಪಾದ ಮುಟ್ಟಿ ಮತ್ತೆ ನನ್ನ ಭವ ಬಂಧನದಲ್ಲಿ ಭವಕೂಪದಲ್ಲಿ ನೂಕ್ಬೇಕಂತ ಮಾಡಿ ಅಂತಂದು ಬಸವಣ್ಣವ್ರ ಪಾದದ ಮೇಲೆ ಬಿದ್ದು ಜೀವನ ಬಿದ್ದು ಅಡ್ಡಾಡ್ತಾನಂತ. ಇಂಥದ್ದು ಪಾಪ ಕಾರ್ಯದೊಳಗೆ ನೀನು ನನ್ನ ಭಾಗಿ ಮಾಡಬೇಡ ಅಂತಂದು ಅವಾಗ ಹೇಳ್ತಾರಂತ ಬಸವಣ್ಣನವರು ಜೀವನನ್ನ ಎತ್ತಿ ಹಿಡಿದು ಅದ್ಕೊಂಡು ಹೇಳ್ತಾರಂತ, ನಾನು ನನ್ನ ಮನೆಯನ್ನ ಬಿಟ್ಟು ಕೂಡಲ ಸಂಗಮಕ್ಕೆ ಬಂದಾಗ ನನ್ನ ಜೊತೆ ಅಪ್ಪ ಬರಲಿಲ್ಲ, ಅವ್ವ ಬರಲಿಲ್ಲ, ನನ್ನ ಬೆನ್ನೆಲುಬಾಗಿ ನಿಂದಿರ್ತಕ್ಕಂಥ ನನ್ನ ಅಣ್ಣ ಬರಲಿಲ್ಲ, ನನ್ನ ಜೊತೆಯಾಗಿ ಅಪ್ಪನಾಗಿ ಅಣ್ಣನಾಗಿ ನೀನು ನನ್ನ ಜೊತೆ ಬಂದಪ್ಪ ಅಂತಂದು ಹತ್ಕೊಂತಾರಂತ. ಅವತ್ತಲಿದ್ದ ಜೀವಣ್ಣ ಹೋಗಿ ಏನಾಗ್ತಾನ, ನನಗೆ ಅಪ್ಪನೂ ನೀನೇ ಅಣ್ಣನೂ ನೀನೇ, ಇವತ್ತಿನಿಂದ ನೀನು ಅಪ್ಪಣ್ಣ, ನನ್ನ ಪ್ರಧಾನ ಸೇವಕನಾಗಿ ಪ್ರಧಾನ ಕಾರ್ಯದರ್ಶಿಯಾಗಿ ನೀನು ನಿನ್ನ ಕಾರ್ಯವನ್ನು ಪ್ರಾರಂಭ ಮಾಡುವಂತ ಅಲ್ಲೇ ಕಾಯಕವನ್ನು ಕೊಡ್ತಾರೆ.